ವ್ಯಕ್ತಿಗಳಿದ್ದಾರೆ, ಅವರು ಕೂಡ ಈ ಹಂತಕ್ಕೆ ಬರಲು ಹಿಂದೆ ಒಬ್ಬ ಗುರುನೇ ಕಾರಣ ಆಗಿರ್ತಾನೆ. ಸೊ ಈ ರೀತಿ ಈ ಜಗತ್ತಿನ ಒಬ್ಬ ಪ್ರಾಮಾಣಿಕ, ದಕ್ಷ, ಇಡೀ ದೇಶಕ್ಕೆ ಅನ್ನ ಹಾಕುವಂತಹ ರೈತನಿಂದ ಹಿಡಿದು ಪ್ರತಿಯೊಂದು ವೃತ್ತಿಯಲ್ಲಿ ಪಳಗಿದವನು ಕೂಡ ಒಬ್ಬ ಗುರುವಿನ ಆಶ್ರಯದಲ್ಲಿ ಆಗಿರ್ತಾನೆ. ಅದಕ್ಕೆ ದಾಸರು ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮಕ್ಕುತಿ ಅಂತೇಳಿ. ನಾವು ಎಷ್ಟೇ ಎತ್ತರದ ಸ್ಥಾನಕ್ಕೆ ಹೋದ್ರೂ ಕೂಡ ಆ ಗುರುವಿನ ಸ್ಥಾನ ಅನ್ನೋದು ಅತ್ಯಂತ ಪರಿಶುದ್ಧವಾದುದು. ಆ ಗುರುವಿನ ಸ್ಥಾನಕ್ಕೆ ಧಕ್ಕೆ ತರುವಂತಹ ಕೆಲಸವನ್ನ ನಿಜವಾಗಿಯೂ ಒಬ್ಬ ಗುಡ್ ಟೀಚರ್ ಮಾಡಲಿಕ್ಕೆ ಹೋಗುದಿಲ್ಲ. ಒಬ್ಬ ಶಿಕ್ಷಕ ಏನನ್ನ ಮಾಡ್ಬೋದು ಅಂದ್ರೆ, ಶಿಕ್ಷಣದಿಂದ ನಾವು ಏನೇನು ಮಾಡ್ಬೋದು? ಒಂದು ಚಿಕ್ಕದಾಗಿರುವಂತಹ ಸ್ಟೋರಿ. ಒಬ್ಬ ಕುರಿ ಕಾಯುವ ವ್ಯಕ್ತಿಗೂ ಕೂಡ ಅತ್ಯಂತವಾದಂತಹ ಜ್ಞಾನ ಇರುತ್ತೆ ಅನ್ನುವಂತಹ ಒಬ್ಬ ಸ್ಟೋರಿ ಏನಿದು. ಅಕ್ಬರ್ ಮಹಾಶಯ ಏನ್ ಹೇಳ್ತಾನಂದ್ರೆ, ದೇವರು ಏನನ್ನ ಮಾಡಬಲ್ಲ ಅನ್ನುವಂತ ಒಂದು ಪ್ರಶ್ನೆ ಅಕ್ಬರ್ ಮಹಾಶಯದು. ದೇವರು ಏನ್ ಮಾಡಬಲ್ಲ? ಇದಕ್ಕೆ ನನಗೆ ಸರಿಯಾದ ಉತ್ತರ ಬೇಕು ಅಂದಾಗ ಆಸ್ಥಾನದಲ್ಲಿರುವಂತಹ ಬೀರ್ಬಲ್ ಏನ್ ಮಾಡಬಲ್ಲ? ದೇವರು ಮನುಷ್ಯರನ್ನ ಸೃಷ್ಟಿ ಮಾಡಬಲ್ಲ. ಸಮಾಧಾನ ಆಗಲ್ಲ ಅಕ್ಬರನಿಗೆ. ಇಲ್ಲ, ನನಗೆ ನಿದರ್ಶನ ಬೇಕು ಅಂದಾಗ ಇದಕ್ಕೇನ್ರಿ ನಾನು ಉತ್ತರ ಕೊಡ್ಬೇಕಾಗಿಲ್ಲ, ಒಬ್ಬ ಸಾಮಾನ್ಯ ವ್ಯಕ್ತಿಯು ಕೂಡ ಉತ್ತರ ಕೊಡ್ತಾನೆ ಅಂದಾಗ ಅಕ್ಬರ್ ಏನಾಗ್ತಾನ, ಇಲ್ಲಿ ಕುಂತಿರುವಂತ ಇಷ್ಟು ಜನ ಮಂತ್ರಿಗಳಿಗೆ ಉತ್ತರ ಕೊಡ್ಲಿಕ್ಕೆ ಆಗದೆ ಇರೋದನ್ನ ಒಬ್ಬ ಸಾಮಾನ್ಯ ವ್ಯಕ್ತಿ ಹೆಂಗ್ ಕೊಡ್ತಾನ ನೋಡೋಣ ಅಂತಂದಾಗ, ನನಗೆ ನಾಳೆ ಒಂದಿನ ಟೈಮ್ ಕೊಡ್ರಿ, ನಾ ಅಂತ ವ್ಯಕ್ತಿಯನ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತೀನಿ ಅಂತ ಹೇಳ್ತಾನೆ. ಆಯ್ತು, ನಾಳೆ ಇದೇ ಸಮಯಕ್ಕೆ ಆಸ್ಥಾನಕ್ಕೆ ಕರ್ಕೊಂಡು ಬಾ ಅಂತ ಹೇಳ್ತಾರೆ. ಅಕ್ಬರ್ ಯಾರನ್ನು ಕರ್ಕೊಂಬರಲ್ಲ, ಒಬ್ಬ ಶೆಪರ್ಡ್ ಬಾಯ್ ಅನ್ನ ಕರ್ಕೊಂಡ್ ಬರ್ತಾನೆ, ಕುರಿ ಕಾಯುವಂತ ವ್ಯಕ್ತಿಯನ್ನ. ಇವನೇ ನಿಮ್ಗೆ ಆನ್ಸರ್ ಕೊಡ್ತಾನ್ರಿ, ದೇವ್ರು ಏನ್ ಮಾಡಬಲ್ಲ. ಹೌದಾ? ಅಕ್ಬರ್ ಮಹಾಶಯ ಆಸ್ಥಾನದಲ್ಲಿ ಕುತ್ಕೊಂಡ ಇರ್ತಾನೆ. ಕಟಕಟೆ ಅಂತ ಕರೀತಾರಲ್ಲ, ಅಥವಾ ಒಬ್ಬ ಆರೋಪಿ ಪ್ರಶ್ನೆ ಮಾಡುವಂತ ಆರೋಪಿ ನಿಲ್ಲುವಂತ ಸ್ಥಳದಲ್ಲಿ ಶೆಪರ್ಡ್ ಬಾಯ್ ನಿಂತ್ಕೋತಾನೆ. ಕೋರ್ಟ್ ಸೀನ್ ಅನ್ನು ನೆನಪು ಮಾಡ್ಕೊಂಡ್ರೆ ಆಗತ್ತೆ. ಕೇಳ್ತಾನೆ ಅಕ್ಬರ್, ಹ್ಮ್ ಹೇಳು, ದೇವ್ರ ಏನ್ ಮಾಡಬಲ್ಲ? ಅವಾಗ ಶೆಪರ್ಡ್ ಬಾಯ್ ಒಂದೇ ಮಾತು ಹೇಳ್ತಾನೆ, ಕುರಿ ಕಾಯುವಂತ ವ್ಯಕ್ತಿ, ನೀವಿದನ್ನ ನೀವಿದನ್ನ ಶಿಕ್ಷಕರಾಗಿ ಕೇಳ್ತಾ ಇದ್ದೀರೋ, ನನ್ನನ್ನ ಪ್ರಶ್ನೆ ಮಾಡ್ತಾ ಇದ್ರಲ್ಲ, ಶಿಕ್ಷಕರಾಗಿ ಪ್ರಶ್ನೆ ಮಾಡ್ತಾ ಇದ್ದೀರೋ, ವಿದ್ಯಾರ್ಥಿಯಾಗಿ ಪ್ರಶ್ನೆ ಮಾಡ್ತಾ ಇದ್ದೀರೋ? ಅವಾಗ ಅಕ್ಬರ್ ಮಹಾಶಯ ಹೇಳ್ತಾನ, ನಾನು ಶಿಕ್ಷಕನಾಗಿ ಕ್ವಶನ್ ಮಾಡ್ತಾ ಇದ್ದೀನಿ, ನಾನೊಬ್ಬ ರಾಜನಾಗಿ ನಿನ್ನನ್ನು ಕ್ವಶನ್ ಮಾಡ್ತಾ ಇದ್ದೀನಿ.
ಹಾಗಾದ್ರೆ ನನಗೆ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ, ನನಗೆ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ. ನಿಮಗ ಆನ್ಸರ್ ಗೊತ್ತಿಲ್ಲ, ನೀವ್ ಹೆಂಗ್ ಶಿಕ್ಷಕರಾಗ್ತೀರಿ? ಹೌದಾ? ಹಂಗಾದ್ರೆ ನೀನೇ ಶಿಕ್ಷಕ, ಈಗ ನಾನು ನಿನ್ನ ಶಿಷ್ಯ. ಹೇಳೀಗ ದೇವ್ರ ಏನ್ ಮಾಡಬಲ್ಲ? ಅದೇಂಗ್ರಿ, ಶಿಕ್ಷಕ ಎದ್ದು ಕಟ್ಕಟ್ಟೋಳು ನಿಂತಾನ, ನನ್ನ ವಿದ್ಯಾರ್ಥಿ ಆಸ್ಥಾನ ಮೇಲೆ ಕುತ್ಕೊಂಡಾನ, ನಾ ಹೆಂಗ್ ಉತ್ತರ ಕೊಡ್ಲಿ? ಇದು ಆ ಗುರು ಗುರುವಿಗೆ ಕೊಡುವಂತ ಗೌರವ ಅಂದಾಗ, ಹೌದಾ ಬಾ ಹಂಗಾರೆ ನೀ ಇಲ್ಲಿ ಕುಂದರು, ನಾ ಅಲ್ಲಿ ಹೋಗಿ ನಿಂದಿರ್ತೀನಿ ಅಂತೇಳಿ ಸ್ಥಾನವನ್ನ ಬದಲಾವಣೆ ಮಾಡ್ಕೊಳ್ತಾರೆ. ಸ್ಥಾನವನ್ನ ಬದಲಾವಣೆ ಮಾಡ್ಕೊಂಡಾಗ ಅಲ್ಲಿ ಅರ್ಥ ಆಗತ್ತೆ. ಹಾ, ಈಗ ಹೇಳು, ದೇವ್ರು ಏನ್ ಮಾಡಬಲ್ಲ? ಏನ್ ಮಾಡಬಲ್ಲ? ನಿಮ್ ಕಣ್ ಮುಂದೆ ನಡೀತಲ್ಲ. ದೇವರು ಒಬ್ಬ ರಾಜನನ್ನ ಒಬ್ಬ ರಾಜನನ್ನ ಸಾಮಾನ್ಯ ವ್ಯಕ್ತಿಯನ್ನಾಗಿ ಮಾಡಬಲ್ಲ, ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನ ಮಹಾರಾಜನಾಗೂ ಮಾಡಬಲ್ಲ. ಅಂದ್ರೆ the God can change anything in the world. ದೇವರು ಅದನ್ನ ಇದನ್ನ ಮಾಡ್ತಾರಂತ ಪರ್ಟಿಕ್ಯುಲರ್ ಆಗಿಲ್ಲ. ದೇವರು ಮನಸ್ಸು ಮಾಡಿದ್ರೆ ಏನೇನೆಲ್ಲ ಮಾಡ್ಬೋದು ಅನ್ನೋದಕ್ಕೆ ಇದೊಂದು ದೃಷ್ಟಾಂತ ಕಾರಣ. ಕ್ಷಣ ಮಾತ್ರದಲ್ಲಿ ಏನಾದ ಒಬ್ಬ ರಾಜ ಸಾಮಾನ್ಯ ವ್ಯಕ್ತಿಯಾದ, ಒಬ್ಬ ಸಾಮಾನ್ಯ ವ್ಯಕ್ತಿ ರಾಜನಾಗಿ ಬದಲಾವಣೆ ಹೊಂದಿದ. ಇದು ಅವನ ಸೆನ್ಸ್. ಸೊ ಶಿಕ್ಷಣ ಅನ್ನೋದು ಬರೀ ಕಲ್ತವ್ರ ಹತ್ರ ಇರೋದಲ್ಲ, ಒಬ್ಬ ಸಾಮಾನ್ಯ ವ್ಯಕ್ತಿಯ ಹತ್ರನ ಇರುತ್ತೆ. ಸೊ ಶಿಕ್ಷಣ ಉದ್ದೇಶ ಏನಂದ್ರೆ ಹಣವನ್ನ ಮಾಡೋದಲ್ಲ. ಶಿಕ್ಷಣದ ಉದ್ದೇಶ ಹಣವನ್ನ ಮಾಡೋದಲ್ಲ, ಶಿಕ್ಷಣದ ಉದ್ದೇಶ ಸುಧಾರಣೆಯನ್ನ ಮಾಡೋದು, ಬದಲಾವಣೆಯನ್ನ ತರೋದು. ಅದಕ್ಕೆ education can change anything in the world ಅಂತ ಹೇಳ್ತಾರೆ. It is only one weapon. ಜಗತ್ತಿನಲ್ಲಿರುವಂತಹ ಒಂದೇ ಒಂದು ಅಸ್ತ್ರ ಯಾವುದು ಅಂತಂದ್ರೆ ಬದಲಾವಣೆ ತರುವಂತ ಅಸ್ತ್ರ. ಅದು ನಮ್ಮ ಪರಿಸ್ಥಿತಿ ಇರ್ಬೋದು, ದೇಶದ ಸ್ಥಿತಿ ಇರ್ಬೋದು, ಬದಲಾವಣೆ ಮಾಡೋದು ಶಿಕ್ಷಣ ಮಾತ್ರ. ಅದನ್ನ ಕೇವಲ ನಾವು ಹಣ ಮಾಡೋದಕ್ಕೋಸ್ಕರ ಬಳಕೆಯನ್ನು ಮಾಡ್ಕೊಳ್ಳೋದಲ್ಲ. ಪ್ರತಿಯೊಬ್ಬರದ ಆಸೆ ಏನಂದ್ರೆ, ಮಗ ಚೆನ್ನಾಗಿ ಕಲಿ, ಒಳ್ಳೆ ದುಡ್ಡು ಮಾಡು, ಚೆನ್ನಾಗಿ ಕಲಿ, ಯಾಕ್ರಿ ಹೆಸರು ಮಾಡು ಅಂತ ಹೇಳೋದಿಲ್ಲ. Money is not everything in this world. Money can buy a house but not home. ಮನೆಯಿಂದ ನೀವು ಒಂದು ಐಷಾರಾಮಿ ಬಂಗಲೆಯನ್ನು ಖರೀದಿ ಮಾಡಬಹುದು. ಹೌಸ್ಗೂ ಹೋಮಿಗೂ ಬಹಳ ಡಿಫ್ರೆನ್ಸ್ ಅದ. ಹೌಸ್ ಅನ್ನೋದು ಅಲ್ಲಿ ಜೀವಿಗಳಿರಲ್ಲ, ಅಂದ್ರೆ ಯಾವುದೇ ಸಂಬಂಧಗಳಿರಲ್ಲ. ಹೌಸ್ ಅನ್ನೋದು ಮಾರಾಟಕ್ಕೆ ಇಟ್ಟಿರ್ತಾರೆ ಅದನ್ನು. ಆ ಮನೆಯೊಳಗೆ ರಕ್ತ ಸಂಬಂಧಗಳು ಹೋಗಿ ಸೇರ್ಕೊಂಡಾಗ ಆ ಹೌಸ್ ಏನಾಗುತ್ತ, ಹೋಮ್ ಆಗಿ ಬದಲಾವಣೆ ಆಗತ್ತ. ನೀನು ಹಣ ಕೊಟ್ಟು ಏನನ್ನ ಮನೆಯನ್ನ ಸಂಪಾದನೆ ಮಾಡೋದು ಹೊರತು ಸಂಬಂಧಗಳನ್ನು ಸಂಪಾದನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. It can buy a bed but not a sleep. ಒಳ್ಳೆ ರೀತಿಯಾದಂತಹ ಸುಖದ ಸುಪ್ಪತ್ತಿಗೆಯನ್ನೇ ನೀ ಖರೀದಿ ಮಾಡಬಹುದು, ಆದ್ರೆ ನಿದ್ರೆಯನ್ನ ಕೊಂಡ್ಕೊಳ್ಳಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಕೊನೆದಾಗಿ ಹೇಳಿ ಮಾತನ್ನ ಮುಗಿಸ್ತಾ ಇದ್ದೇನೆ. ಒಬ್ಬ ಮಿಲೇನಿಯರ್ ಒಂದು ಮನೆಯಲ್ಲಿ ವಾಸವಾಗಿರ್ತಾನ. ಅವನ ಮನೆ ಎದುರುಗಡೆ ಕಾಂಪೌಂಡ್ ಅಲ್ಲಿ ಒಬ್ಬ ಭಿಕ್ಷುಕ ಒಂದು ಗುಡಿಸಲಲ್ಲಿ ಇರ್ತಾನ. ಡೈಲಿ ಆ ಮಿಲೇನಿಯರ್ ನೋಡ್ತಾನ, ಹಿಂಗೆ ತಿರುಗಾಡ್ತಾ ಇರ್ತಾನ, ಹೋಗೋದು, ತಿರುಗಿ ತೆಗೆದು, ಬಂದು ಕುಂದ್ರದು. ರಾತ್ರಿ ಪೂರ ನಿದ್ರೆನ ಮಾಡ್ತಿರೋದಿಲ್ಲ. ಅವ್ನ್ ಒಂದು ಆಶ್ಚರ್ಯ ಏನಂದ್ರೆ, ಗಟಾರ್ ಪಕ್ಕ ಮಲ್ಕೊಂಡಿರುವಂತಹ ಈ ಒಬ್ಬ ಭಿಕ್ಷುಕ ಎಷ್ಟು ನೆಮ್ಮದಿಯಾಗಿ ಮಲಗಿದಾನ ಅನ್ನೋದು ಒಂದು ಆಶ್ಚರ್ಯ.
ಮರುದಿನ ಕಾರೊಳಗೆ ಹೋಗ್ಬೇಕಾರ ಆ ಭಿಕ್ಷುಕನಿಗೆ ಒಂದು ಐನೂರು ರೂಪಾಯಿ ಭಿಕ್ಷೆ ಹಾಕಿ ಹೋಗ್ತಾನ. ಅದರ ನೆಕ್ಸ್ಟ್ ಡೇನ ಉಲ್ಟಾ ಹೊಡಿತು. ಭಿಕ್ಷುಕನು ಹೇಳುದು, ಅವ್ನ ಕಿಶೆ ನೋಡ್ಕೊಳ್ಳೋದು, ಐನೂರು ರೂಪಾಯಿ ಐತಿಲ್ಲೋ ನೋಡುದು. ಇಡೀ ರಾತ್ರಿ ನೋಡ್ತಾನ, ಮಿಲೇನಿಯರ್ ಅಬ್ಸರ್ವ್ ಮಾಡ್ತಾನ, ದಿನ ಮಲ್ಕೊಂಡ ಇವತ್ತು ಯಾಕೆ ಮಲ್ಕೊಳಕತ್ತಿಲ್ಲ? ಸೊ ಅದಕ್ಕೆ ನೆಕ್ಸ್ಟ್ ಡೇ ಹೋಗ್ಬೇಕಾದ್ರೆ ಕೇಳ್ತಾನ, ಅಲ್ಲೋ ಡೈಲಿ ಅಂತ ಸೊಳ್ಳಿ ಕಡಿಸ್ಕೋತ ಆರಾಮ್ ಮಲ್ಕೊತಿದ್ದಿ, ಇವತ್ತು ಯಾಕೆ ನಿನ್ನ ನಿನ್ನೆ ಯಾಕೆ ಆರಾಮ್ ಮಲಗ್ಲಿಲ್ಲ? ಸರ್ ಮೊದಲು ಇದು ಐನೂರು ರೂಪಾಯಿ ತಗೋರಿದನ ಅಂತಂದ. ನನ್ನ ಜೀವನದಾಗ ನಾ ಎಂದೂ ನಿದ್ದೆ ಕೆಟ್ಟಿದ್ದಿಲ್ಲ, ಇಡೀ ದಿನ ಏನ್ ಮಾಡ್ತಿದ್ದೆ, ಭಿಕ್ಷೆ ಬಡ್ಕೊಂಡ್ ಬರ್ತಿದ್ದೆ, ರಾತ್ರಿ ಆರಾಮ್ ಮಲ್ಕೋತಿದ್ದೆ. ನಿಮಗೆ ಐನೂರು ರೂಪಾಯಿ ನಂದು ಒಂದ್ ದಿನದ ನಿದ್ದಿನ ಹಾಳು ಮಾಡೈತಿ, ಮೊದಲು ತಗೋರಿದನ ಅಂತಂದ. ಸೊ ಹಣ ಅನ್ನೋದು ಮನುಷ್ಯನಿಗೆ ಅವಶ್ಯ ಅಷ್ಟೇ, ಅದೇ ಜೀವನ ಅಲ್ಲ. ಆದ್ದರಿಂದ ನಾವು ವಿದ್ಯಾರ್ಥಿಗಳಲ್ಲಿ ಪದವಿ ಮತ್ತು ವರ್ತನೆಯ ವ್ಯತ್ಯಾಸ, ಬಂಧನಗಳ ವ್ಯತ್ಯಾಸ, ತಂದೆ ತಾಯಿ ಬಾಂಧವ್ಯದ ವ್ಯತ್ಯಾಸ, ಹಣದ ಮಹತ್ವ ಮತ್ತು ಹೆಸರಿನ ಮಹತ್ವವನ್ನ ತಿಳಿಸ್ಕೊಡೋಣ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ BLACKSTONE CREATION YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ.